kodagu ಜಿಲ್ಲೆಯಲ್ಲಿ ಹೊರರಾಜ್ಯದ ಕಾರ್ಮಿಕರ ಕಾನೂನು ಬಾಹಿರ ಅಕ್ರಮ ಚಟುವಟಿಕೆಗಳು ಹೆಚ್ಚುತ್ತಿರುವ ಬಗ್ಗೆ Madikeri ಕ್ಷೇತ್ರದ ಶಾಸಕ MANTARGOWDA ಸದನದ ಗಮನಕ್ಕೆ ತಂದರು. ಬೆಳಗಾವಿಯಲ್ಲಿ ನಡೆಯುತ್ತಿರುವ ಚಳಿಗಾಲದ ಅಧಿವೇಶನದಲ್ಲಿ ವಿಷಯ ಪ್ರಸ್ತಾಪಿಸಿದ ಶಾಸಕರು, ಅಸ್ಸಾಂ, ಬಿಹಾರದಿಂದ ಬಂದಿರುವುದಾಗಿ ಕಾರ್ಮಿಕರು ಹೇಳಿಕೊಳ್ಳುತ್ತಿದ್ದು, ಅವರ ಮೂಲ ದಾಖಲೆಯೇ ಇಲ್ಲ. ಬಾಂಗ್ಲಾದೇಶದಿಂದಲೂ ಕಾರ್ಮಿಕರ ಸೋಗಿನಲ್ಲಿ ಕೊಡಗಿಗೆ ಬಂದಿರುವ ಮಾಹಿತಿ ಇದೆ. ಹೀಗೆ ಬರುವವರು ಹಣಕಾಸು ದುರುಪಯೋಗ, ಡ್ರಗ್ಸ್, ಅತ್ಯಾಚಾರ ಮತ್ತಿತರ ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ ಎಂದರು. ಜಿಲ್ಲೆಯ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ಹಲವಾರು ಪ್ರಕರಣಗಳು ದಾಖಲಾಗಿವೆ. ಈ ಬಗ್ಗೆ ಕಾರ್ಮಿಕ ಹಾಗೂ ಗೃಹ ಇಲಾಖೆ ಏನು ಕ್ರಮ ಕೈಗೊಂಡಿದೆ ಎಂದು MANTARGOWDA ಪ್ರಶ್ನಿಸಿದರು.
ನಮ್ಮ kodagu ಜಿಲ್ಲೆಯ ಕೂಲಿ ಕಾರ್ಮಿಕರು ಹಲವಾರು ಸಾವಿರ ಸಾವಿರ ಜನ ಉತ್ತರ ಭಾರತದಿಂದ ಬಂದಿರಂತ ಪರಿಸ್ಥಿತಿ ಮಾನ್ಯ ಸಭಾಧ್ಯಕ್ಷರೇ. ಅಲ್ಲಿ ಏನಾಗುತ್ತೆ ಅಂತಂದ್ರೆ ಕೆಲವು ಜನ ಆಸಾಮ್ ಅವರು ಅಂತಾರೆ, ಕೆಲವು ಜನ ಬಿಹಾರ್ ಅಂತಾರೆ. ಅವರ ಮೂಲತಃ ಎಲ್ಲಿ ಅಂತ ಯಾರಿಗೂ ದಾಖಲೆಗಳು ಇಲ್ಲ ಮಾನ್ಯ ಅಧ್ಯಕ್ಷರೇ. ಕೆಲವು ಜನ ಬಾಂಗ್ಲಾದೇಶ್ ಅಂತ ಬರ್ತಾರೆ ಅಂತ ಮಾಹಿತಿ ಇದೆ ಮಾನ್ಯ ಸಭಾಧ್ಯಕ್ಷರೇ. ಗೃಹ ಸಚಿವರಿಗೆ ಯಾಕೆ ಗಮನ ತರ್ತಾ ಇದ್ದೀನಿ ಅಂತಂದ್ರೆ ಅವರ ಮೂಲತಃ ದಾಖಲೆಗಳು ಎಲ್ಲಿಂದ ಬರ್ತಾವ್ರೆ ಅಂತ ಮಾಹಿತಿ ಇಲ್ಲ ಮಾನ್ಯ ಸಭಾಧ್ಯಕ್ಷರೇ. ನಮ್ಮ ತೋಟದಲ್ಲೂ 20-30 ಆಸಾಮಿ ಏನು ಕಾರ್ಮಿಕರು ನಮ್ಮ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಆಧಾರ್ ಕಾರ್ಡ್ ದಾಖಲೆ ಇದೆ ಮಾನ್ಯ ಸಭಾಧ್ಯಕ್ಷರೇ. ಕಾರಣ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ 2024ನೇ ಇಸ್ವಿಲಿ 21 ಪ್ರಕಟಣೆಗಳು ನಮ್ಮ ಜಿಲ್ಲೆಯಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಅವ್ರದ್ದು ದಾಖಲೆ ಅಂದ್ರೆ ಕೇಸ್ಗಳು ದಾಖಲೆ ಆಗಿದೆ ಮಾನ್ಯ ಸಭಾಧ್ಯಕ್ಷರೇ. 2025ನೇ ಇಸ್ವಿಲಿ 62 ಪ್ರಕಟಣೆಗಳು ನಮ್ಮ ಜಿಲ್ಲೆಯ ವ್ಯಾಪ್ತಿಯ ಪೊಲೀಸ್ ಸ್ಟೇಷನ್ ಅಲ್ಲಿ ಪ್ರಕಟಣೆಗಳು ದಾಖಲೆ ಆಗಿದೆ. ಸಮಸ್ಯೆ ಏನು ಮಾನ್ಯ ಸಭಾಧ್ಯಕ್ಷರೇ, ಹಲವಾರು ಕ್ರಿಮಿನಲ್ ಆಕ್ಟಿವಿಟೀಸು ಬೇರೆ ಬೇರೆ ರೀತಿಲಿ ದುರುಪಯೋಗ ಇಂದ, ಹಣಕಾಸು ದುರುಪಯೋಗ ಇಂದ ಹಿಡಿದು ಪ್ರಿವೆನ್ಷನ್ ಆಫ್ ಕೌ ಸ್ಲಾಟರ್ ಆಗಿರ್ಬೋದು, ಅದೇ ರೀತಿಲಿ ಡ್ರಗ್ಸ್ ಕೇಸ್ಗಳು ಇರ್ಬೋದು, ರೇಪ್ ಇರ್ಬೋದು, ಹಲವಾರು ಕೇಸ್ಗಳು ಅವರ ಈ ಲೇಬರ್ ಕಮ್ಯುನಿಟಿ ಮೇಲೆ ಕೇಸ್ಗಳು ದಾಖಲೆಯಾಗಿದೆ. ಮಾನ್ಯ ಗೃಹ ಸಚಿವರಿಗೆ ಅವರ ದಾಖಲೆಗಳು ಏನಾದ್ರೆ ಪಡೀಲಿಕ್ಕೆ, ಮೂಲತಃ ದಾಖಲೆ ಪಡೀಲಿಕ್ಕೆ ಏನಾದ್ರೆ ಮಾಹಿತಿ ತಗೊಂಡಿದ್ದಾರಾ? ಕಾರ್ಮಿಕ ಇಲಾಖೆನೂ ಏನಾದ್ರೆ ಈ ಮಾಹಿತಿಗಳು ತಗೊಳ್ಳಕ್ಕೆ ಪ್ರಯತ್ನ ಮಾಡಿದಾರಾ?
ಓಕೆ, ಮಂತ್ರಿಗಳು.
ಶಾಸಕರ ಪ್ರಶ್ನೆಗೆ ಉತ್ತರಿಸಿದ ಗೃಹ ಸಚಿವ ಜಿ ಪರಮೇಶ್ವರ್, ಕಾಫಿ ತೋಟಗಳಲ್ಲಿ ಕೆಲಸ ಮಾಡುವ ಕಾರ್ಮಿಕರು ಎಲ್ಲಿಂದ ಬಂದಿದ್ದಾರೆಂದು ತೋಟದ ಮಾಲೀಕರಿಗೂ ಗೊತ್ತಿರಲ್ಲ. ರೇಷನ್ ಕಾರ್ಡ್, ಚುನಾವಣಾ ಗುರುತಿನ ಚೀಟಿ ಮಾಡಿಸಿಕೊಂಡು ಭಾರತೀಯರಂತೆ ಬದುಕುತ್ತಿರುತ್ತಾರೆ. ಅಂತಹವರನ್ನು ಕಂಡುಹಿಡಿಯುವುದು ಕಷ್ಟದ ಕೆಲಸವಾಗಿದೆ. ಕಾರ್ಮಿಕರ ಮೂಲ ದಾಖಲೆ ಪಡೆದುಕೊಳ್ಳಲು ಹೋಂಸ್ಟೇ, ರೆಸಾರ್ಟ್, ತೋಟದ ಮಾಲೀಕರಿಗೂ ಸೂಚಿಸಲಾಗಿದೆ. ಪೊಲೀಸ್ ಇಲಾಖೆಗೆ ಎಚ್ಚರ ವಹಿಸಲು ನಿರ್ದೇಶನ ನೀಡಲಾಗಿದೆ ಎಂದರು. ಮಧ್ಯಪ್ರವೇಶಿಸಿ ಮಾತನಾಡಿದ ಶಾಸಕ MANTARGOWDA, ದೇಶದ ಗಡಿಭಾಗಗಳಲ್ಲಿ ಎಚ್ಚರ ವಹಿಸುವಂತೆ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಬೇಕೆಂದು ಸಭಾಧ್ಯಕ್ಷರಲ್ಲಿ ಕೋರಿದರು.
ಮಾನ್ಯ ಅಧ್ಯಕ್ಷರೇ, kodagu ಜಿಲ್ಲೆಯಲ್ಲಿ ಅವರು ಮಾನ್ಯ MANTARGOWDA ಅವರು ಪ್ರಶ್ನೆ ಕೇಳಿದ್ದಾರೆ. ಈಗಾಗಲೇ ಇದು ಚಿಕ್ಕಮಗಳೂರು ಜಿಲ್ಲೆನಲ್ಲಿ, ಹಾಸನ ಜಿಲ್ಲೆನಲ್ಲಿ, kodagu ಜಿಲ್ಲೆನಲ್ಲಿ ಈ ಪ್ರಶ್ನೆ ಬಹಳ ಸೀರಿಯಸ್ ಆಗಿ ಅನೇಕ ಸಂದರ್ಭದಲ್ಲಿ ಇಲ್ಲಿ ಪ್ರಶ್ನೆಗಳು ಬಂದಿದ್ದಾವೆ. ಅಸ್ಸಾಂ ಅಂತ ಹೇಳ್ತಾರೆ, ಕೆಲವು ಸಂದರ್ಭದಲ್ಲಿ ಅವರು ಬಾಂಗ್ಲಾದೇಶದಿಂದ ಬಂದಿರ್ತಾರೆ. ನಾನು ಅನೇಕ ಸಂದರ್ಭದಲ್ಲಿ ಉತ್ತರಗಳು ಕೊಟ್ಟಿದ್ದೇನೆ, ಬಾಂಗ್ಲಾದೇಶದಿಂದ ಬಂದವರು ಎಷ್ಟು ಜನ ಇದ್ದಾರೆ ಅಂತ ಹೇಳಿ. ಇವತ್ತು ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನಮಗೆ ಈ ಕಾಫಿ ತೋಟದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಇವರು ಕಾಫಿ ತೋಟದ ಸಾಹುಕಾರರು MANTARGOWDA ಅವರು, ಅವ್ರಿಗೆ ಗೊತ್ತಿರೋದಿಲ್ಲ ಎಲ್ಲಿಂದ ಬಂದಿದ್ದಾರೆ ಅವರು ಅಂತೇಳಿ. ಯಾರೋ ಏಜೆನ್ಸಿ ಅವನು ಕರ್ಕೊಂಡು ಬಂದು ಅವ್ರನ್ನ ಸೇರಿಸ್ಬಿಡ್ತಾನೆ. ಆದರೆ ಮೂಲತಃ ಅವರು ಬಾಂಗ್ಲಾದೇಶದವರಾಗಿದ್ರು ಕೂಡ ಇಲ್ಲಿ ಅವರು ಬಂದು ಅವರು ರೇಷನ್ ಕಾರ್ಡ್ ತಗೊಳ್ತಾರೆ, ಅವರು ಈವನ್ ಎಲೆಕ್ಷನ್ ಕಾರ್ಡ್ ತಗೊಳ್ತಾರೆ. ಅವರು ಎಲ್ಲ ರೀತಿಯಲ್ಲೂ ಕೂಡ ಏನೆಲ್ಲ ನಮಗೆ ಒಬ್ಬ ನಾರ್ಮಲ್ ಇಂಡಿಯನ್ನಿಗೆ ಏನು ಬೇಕು ಅದೆಲ್ಲವನ್ನು ಕೂಡ ಅವರು ಕೂಡ ತಗೊಳ್ತಾರೆ. ಹಾಗಾಗಿ ಅವ್ರನ್ನ ಹಿಡಿಯೋದು ಕೂಡ ಬಹಳ ಕಷ್ಟ ಆಗ್ತದೆ. ಅದಕ್ಕೆ ನಾವು ಏನು ಮಾಡಿದ್ದೀವಿ ಅಂತ ಹೇಳಿದ್ರೆ, ಎಸ್ಟೇಟು, ಈ ರಿಸಾರ್ಟು, ಹೋಮ್ ಸ್ಟೇ ನಡೆಸ್ತಕ್ಕಂಥ ಮಾಲೀಕರಿಗೆ ಈಗಾಗಲೇ ನಾವು ಸೂಚನೆ ಕೊಟ್ಟಿದ್ದೇವೆ, ನೀವು ರಿಜಿಸ್ಟರ್ ಆಗಿದ್ದೇವೆ. ಅಂದರೆ ಅವರು ಹೇಳಿದಾಗೆ ಅನೇಕ ಕಾನೂನು ಬಾಹಿರವಾದಂಥ ಚಟುವಟಿಕೆಗಳನ್ನು ಕೂಡ ಅವರು ಮಾಡ್ತಾರೆ. ಈಗ ನಾವು ಎಷ್ಟೋ ಸಂದರ್ಭದಲ್ಲಿ ಈಗ ಡ್ರಗ್ಸ್ ಮೇಲೆ ಎಷ್ಟೊಂದು ಚರ್ಚೆ ಆಗ್ತಾ ಇದೆ, ಅದರಲ್ಲೂ ಕೂಡ ಭಾಗಿಯಾಗಿರ್ತಕ್ಕಂಥ ಕೇಸಸ್ಗಳು ನಮಗೆ ಗಮನಕ್ಕೆ ಬಂದಿದೆ. ಹಾಗಾಗಿ ನಾವು ಅವ್ರ ಮೇಲೆ ಏನು ನಮ್ಮ ಎಸ್ಟೇಟ್ ಓನರ್ಸು, ಹೋಮ್ ಸ್ಟೇ ಅವರು, ಅವರ ಮಾಲೀಕರಿಗೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೇವೆ. ಪೊಲೀಸ್ ಇಲಾಖೆ ಪ್ರತಿ ಜಿಲ್ಲೆನಲ್ಲೂ ಕೂಡ ಇವ್ರನ್ನ ಮಾನಿಟರ್ ಮಾಡಬೇಕು ಅಂತೇಳಿ ಪ್ರತ್ಯೇಕವಾಗಿ ನಾವು ಡೈರೆಕ್ಷನ್ಸ್ ಅನ್ನು ಕೊಟ್ಟಿದ್ದೇವೆ ಮಾನ್ಯ ಅಧ್ಯಕ್ಷರೇ. ಹಾಗಾಗಿ ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಯಾವ ರೀತಿ ಕಂಟ್ರೋಲ್ ಮಾಡಬೇಕು ಅಂತ ಹೇಳಿ ಅದಕ್ಕೆ ಕ್ರಮ ತಗೊಳ್ತಾ ಇದ್ದೀವಿ.
ಯಾಕೆ ಹೇಳ್ತೀನಿ ಕೇಳಿ ಅಧ್ಯಕ್ಷರೇ, ನಮ್ಮ ದೇಶಕ್ಕೆ ಅನ್ಯಾಯ ಆಗಂತ ಸಂದರ್ಭದಲ್ಲಿ ನಾವು ಅದನ್ನ ಯಾಕೆ ಕಾರಣಕ್ಕೂ ಸಹಿಸ್ಕೊಳಕ್ ಆಗೋದಿಲ್ಲ.
ಅದನ್ನ ಹೇಳಿದ್ರಲ್ಲ.
ಸ್ಕೂಲಲ್ಲಿ ಒಂದು ಅಸೆಂಬ್ಲಿ ಮಾಡಿದಂತ ಸಂದರ್ಭದಲ್ಲಿ ನ್ಯಾಷನಲ್ ಆಂಥಮ್ ಹಾಡ್ಬೇಕಂತ ಸಂದರ್ಭದಲ್ಲಿ ಅಂಗನವಾಡಿ ಮಕ್ಕಳು ಅವ್ರಿಗೂ ಸೇರ್ಸ್ಕೊಂಡವ್ರೆ ಮಾನ್ಯ ಸಭಾಧ್ಯಕ್ಷರೇ. ನಮ್ಮ ಈ ಕೂಲಿ ಕಾರ್ಮಿಕ ಮಕ್ಕಳಿಗೆ ನ್ಯಾಷನಲ್ ಆಂಥಮ್, ನಮ್ಮ ನ್ಯಾಷನಲ್ ಆಂಥಮ್ ಹೇಳಲಿಕ್ಕೆ ಅವ್ರು ಬರೋದಿಲ್ಲ. ಅದಕ್ಕಿಂತ ಅನ್ಯಾಯ ನೀವು ಹೇಳ್ದಂಗೆ ಇಮಿಡಿಯೇಟ್ ಆಗಿ ಅವ್ರನ್ನ ಡಿಪೋರ್ಟ್ ಮಾಡಂತ ಅವಕಾಶ ಮಾಡ್ಕೊಡಿ.
ಓಕೆ ಓಕೆ, ಬಿ ಸುರೇಶ್ ಗೌಡ್.
ಅಂತಾರಾಷ್ಟ್ರೀಯ ಬಾರ್ಡರ್ಸ್ಗಳು ಏನು ಪೊಲೀಸ್ ಬಾರ್ಡರ್ಸ್ ಅಂತ ಏನು ನಿಮ್ಮ ಇಲಾಖೆಯವರು ಹೇಳ್ತಾರೆ, ಅದನ್ನ ಗಂಭೀರವಾಗಿ ಕಾಯ್ಕೊಳ್ಳಕ್ಕೆ ಮಾನ್ಯ ಕೇಂದ್ರ ಸರ್ಕಾರಕ್ಕೂ ಮನವಿ ಮಾಡಬೇಕು ಮಾನ್ಯ.
ಆಯ್ತು ಮಂತರ್.